ಪೊಲೀಸ್ ಎನ್ಕ್ವೈರಿ ಅಂತೆ, ಸ್ಟೇಷನ್ಗೆ ಬರಕ್ಕೆ ಹೇಳಿದ್ದಾರೆ.
ಹಾರ್ಟ್ ಅಟ್ಯಾಕ್ಗೆ ಏನಕ್ಕೆ police enquiry?
Post mortem report ಕೂಡ ಬಂದಿದೆ.
ಅರ್ಥ ಆಯಿತು. ನಮ್ಮ ಏರಿಯಾ SI Manoj Kumar ಯಾವುದೂ ಅಷ್ಟು ಈಸಿಯಾಗಿ ಬಿಡೋಲ್ಲ.
ಹಾಗಿದ್ರೆ ಏನಿವಾಗ ನಮ್ಮೇಲೆ ಅವ್ರಿಗೆ ಅನುಮಾನನಾ?
ಡೇವಿಡ್ ಅವ್ರ ಪೇರೆಂಟ್ಸ್ಗೆ ನಮ್ಮ ಮೇಲೆ ಡೌಟ್ ಇದೆಯೇನೋ.
ಸೈಲೆಂಟಾಗಿ ಒಂದ್ಸಲಿ ಹೋಗಿ ಮೀಟ್ ಮಾಡ್ಬಿಟ್ಟು ಬರೋಣ, ಇಲ್ಲಾಂದರೆ ಅನಾವಶ್ಯಕವಾಗಿ ನಮ್ಮ ಮೇಲೆ ಡೌಟ್ ಬರುತ್ತೆ.
I am not ready. Yes guys, ನಿಮ್ಮೆಲ್ಲರಿಗೂ ಗೊತ್ತು, ಈ ಟೈಮಲ್ಲಿ ಪೊಲೀಸ್ ಸ್ಟೇಷನ್ ಎನ್ಕ್ವೈರಿ ಅಂದ್ರೆ ನನ್ನ ಕೆರಿಯರೇ ಸ್ಪಾಯ್ಲ್ ಆಗೋಗುತ್ತೆ. ನನಗೆ ತುಂಬಾ ಭಯ ಆಗ್ತಿದೆ.
ನೀನು ಬೇಡ ಬಿಡು.
ಗಾಯ್ಸ್ ರಿಲ್ಯಾಕ್ಸ್, ಫಸ್ಟ್ ನಾನು ಹೋಗಿ ಮಾತಾಡಿ ಬರ್ತೀನಿ.
ಗಾಯ್ಸ್, ಅಲ್ಲಿ ಯಾರೋ ಇದ್ದಾರೆ. ನೀನ್ ನೋಡಿದ್ಯಾ ಯಾರನ್ನಾದ್ರೂ? ಅಂದ್ರೆ ಯಾರೋ ಕಳ್ಳನ್ ಥರ ನೋಡ್ತಾ ಇದ್ದಾರೆ ಅನ್ನಿಸ್ತಿದೆ.
ಏ ಲೈಟಾಗಿ ತಗೋ, ಯಾರೋ ಮಕ್ಳಿರ್ಬೇಕು.
ಯಾರೂ ಇಲ್ಲ ಇಲ್ಲಿ. ಆಕ್ಚುಲಿ 3 ಡೇಸಿಂದ ನನಗೂ ಸೇಮ್ ಫೀಲಿಂಗ್. ಯಾರೋ ನನ್ನ ಫಾಲೋ ಮಾಡ್ತಿರೋ ಥರ, ಪಕ್ಕ ಯಾರೋ ಮನುಷ್ಯರ ಥರ ಕಾಣಿಸ್ತಾ ಇಲ್ಲ. 100% ಅದು ನನ್ನ ಫೀಲಿಂಗ್ಸ್ ಅಂತ ಅನ್ಸಿದ್ರೂ, ಬಟ್ ಸ್ಟಿಲ್ 2 ಡೇಸ್ ಬ್ಯಾಕ್ ನನ್ನ ಫ್ರೆಂಡ್ ಕರೆದ್ರು ಅಂತ ಹೋಗಿದ್ದೆ. ಯಾರೋ ನನ್ನ ಅಬ್ಸರ್ವ್ ಮಾಡ್ತಿದ್ರು ಅಂತ ಅನಿಸ್ತಿತ್ತು. ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಯಾರೂ ಇಲ್ಲ. ಹೌದು, ನನಗೂ ನಿಮ್ ಥರನೇ ಯಾರೋ ಫಾಲೋ ಮಾಡ್ತಿದ್ದಾರೆ, ನನ್ನೇ ನೋಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಹಿಂದೆ ತಿರುಗಿ ನೋಡಿದ್ರೆ ಯಾರೂ ಇಲ್ಲ. ಏನೋ ಭ್ರಮೆ ಅನ್ಕೊಂಡೆ.
ಆ್ಯಕ್ಚುಲಿ ಸಮಥಿಂಗ್ is happening. ಯಾರೋ ನನ್ನನ್ನು ಗಮನಿಸ್ತಿರೋ ರೀತಿ, ನನ್ನ ಹಿಂದೆನೇ ನಿಂತು ನನ್ನನ್ನು ಅಬ್ಸರ್ವ್ ಮಾಡ್ತಿರೋ ರೀತಿ ನನಗೆ ಫೀಲ್ ಆಗ್ತಿತ್ತು.
ತಕ್ಷಣ ತಿರುಗಿ ನೋಡಿದೆ, ಆದರೆ ಅಲ್ಲಿ ಯಾರೂ ಕಾಣಿಸ್ಲಿಲ್ಲ. ನಿಮಗೂ ಕೂಡ ಹಾಗೆ ಅನ್ನಿಸ್ತಿದೆ ಅಂದರೆ ನಿಜವಾಗ್ಲೂ ಇಲ್ಲೇನೋ ನಡೀತಿದೆ.
Yeah guys, I feel something is following us. I mean, ಮನುಷ್ಯ ಅಲ್ಲ ಅನ್ಸತ್ತೆ. ನಿಮ್ಮೆಲ್ಲರ್ಗೂ ಇದು ಹೊರ್ಗಡೆನೇ ನಡೀತಾ ಇದೆ, ಆದ್ರೆ ನನಗೆ ಮನೇಲೇ ನಡೀತಾ ಇದೆ. ಯಾವಾಗ್ಲೂ ಇಲ್ದೇ ಇರೋದು ಸಡನ್ನಾಗಿ ಹಾಲ್ ಒಡ್ದೋಗೋದು, ಫುಡ್ ಸ್ಮೆಲ್ ಬರೋದು ಎಲ್ಲ ವಿಚಿತ್ರ ಅನ್ಸುತ್ತೆ. ಮನೇಲಿ ಒಂಟಿಯಾಗ್ ತುಂಬಾ ಸಲ ಇದೀನಿ, ಆದ್ರೆ ಯಾವತ್ತೂ ಈ ಥರ ಅನ್ಸಿರ್ಲಿಲ್ಲ. ನಿಜ್ವಾಗ್ಲೂ ನನ್ಗೇನೂ ಅರ್ಥ ಆಗ್ತಿಲ್ಲ. ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಿತ್ತು. ನನ್ನನ್ ಯಾರೋ ಫಾಲೋ ಮಾಡ್ತಿದಾರೆ, ನನ್ನನ್ ಯಾರೋ ಗಮನಿಸ್ತಾ ಇದಾರೆ ಅನ್ನಿಸ್ತಿತ್ತು. ಎಷ್ಟ್ ಸಲ ನೋಡುದ್ರೂ ಆ ಕಡೆ ಯಾರೂ ಇರ್ತಿರ್ಲಿಲ್ಲ. ನನ್ ಪಕ್ದಲ್ಲೇ ಇದಾರೆ ಅನ್ನಿಸ್ತಿತ್ತು. ನೋಡುದ್ ತಕ್ಷಣ ಯಾರೂ ಕಾಣ್ತಿರ್ಲಿಲ್ಲ.
ಇಲ್ಲಿ ನೋಡಿ, ಇದೆಲ್ರಿಗೂ ನಡೆಯುತ್ತೆ. This is not coincidence, ಏನೋ ಇದೆ. ಮಾರ್ನಿಂಗ್ ಜಾಗಿಂಗ್ ಮಾಡ್ತಿರ್ಬೇಕಾದ್ರೆ ಯಾರೋ ನನ್ನ ಸೀಕ್ರೆಟಾಗಿ ನೋಡ್ತಿದ್ದಾರೇನೋ, ಫಾಲೋ ಮಾಡ್ತಿದ್ದಾರೇನೋ ಅಂತ ಅನಿಸುತ್ತೆ. ನಾನು ಹಿಂದೆ ತಿರುಗಿ ನೋಡಿದ್ರೆ ಯಾರೂ ಇರಲ್ಲ. ಬರೀ ಒಂದಿನ ಅಲ್ಲ, ಪ್ರತಿದಿನ ಇದೇ ನಡೆಯುತ್ತೆ.
ಮತ್ತೆ ಯಾಕ್ ಒಬ್ರಿಗೊಬ್ರು ಹೇಳ್ಕೊಳ್ಲಿಲ್ಲ?
ಇದೆಲ್ಲ ನನ್ನ ಆಲೋಚನೆ ಅಂದ್ಕೊಂಡೆ, but everyone facing the same ಅಂತ ಈಗ ಗೊತ್ತಾಯಿತು.
ಇದೆಲ್ಲನೂ ಕೂಡ ಗೇಮ್ ಆಡ್ದಾಗಿಂದನೇ ಆಗ್ತಿರೋದು.
ಗೇಮಾ?
ಬಟ್ ನಂಗೆ ಯಾಕೋ.
ವರುಣ್, ಜಾಸ್ತಿ ಯೋಚ್ನೆ ಮಾಡ್ಬೇಡ.
ಗೈಸ್, ಟಾಪಿಕ್ ಎಲ್ಲೋ ಹೋಗ್ತಿದೆ. ಫಸ್ಟ್ ನಾವು ಆ ಪೊಲೀಸ್ ಸ್ಟೇಷನ್ ಮ್ಯಾಟ್ರ್ ಯೋಚನೆ ಮಾಡೋಣ.
ನಾನು ಹೋಗ್ತೀನಿ ಬಿಡು.
ಸರಿ, ನಾನು ಕೂಡ ಬರ್ತೀನಿ ತಡಿ.
ನೀನು ಬೇಡ ಬಿಡೋ, ಫಸ್ಟ್ ನಾನು ಹೋಗಿ ಮೀಟಾಗಿ ಬರ್ತೀನಿ.
ಸರಿ, ಅಲ್ಲೇನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ನನಗೆ ಕಾಲ್ ಮಾಡು.
ಸರಿ ಮತ್ತೆ, ಬಾಯ್.
ನಮಸ್ತೆ ಸರ್. ಶೋಭಾನ್, ಮ್ಯಾಟ್ರ್ ನೋಡು.
ವರುಣ, ಬಾ ಕೂತ್ಕೋ. ಡೇವಿಡ್ ನಿನಗೆ ಎಷ್ಟು ವರ್ಷದಿಂದ ಫ್ರೆಂಡು?
ಒಂದು 5 ವರ್ಷದಿಂದ ಅವ್ನು ನನಗೆ ಫ್ರೆಂಡು ಸರ್. ಅವ್ರು ಇಲ್ಲಿಗೆ ಶಿಫ್ಟ್ ಆದಮೇಲೆ ನಾವು ಫ್ರೆಂಡ್ಸ್ ಆಗಿದ್ದು.
ಅವತ್ತು ರಾತ್ರಿ ಏನು ನಡೀತು?
ನಿಜವಾಗ್ಲೂ ನನಗೇನು ಗೊತ್ತಿಲ್ಲ ಸರ್.
ಆ ದಿನ ರಾತ್ರಿ ಏನು ನಡೀತು ಅಂತ ಕೇಳ್ತಾ ಇದ್ದೀನಿ.
ಎಲ್ಲರೂ ಸೇರಿ ಒಂದು ಗೇಮ್ ಆಡಿದ್ವಿ ಸರ್.
ಏನು ಗೇಮು?
ಏನೋ ಸರ್, ಡೇವಿಡೇ ತಗೊಬಂದ ಏನೋ ಹೊಸ ಗೇಮು ಅಂತ.
ಏನು ಗೇಮು ಅಂತ ಗೊತ್ತಿಲ್ಲದೇನೆ ಆಟ ಆಡ್ದ?
ನಿಜವಾಗ್ಲೂ ಗೊತ್ತಿಲ್ಲ ಸರ್ ಆ ಗೇಮ್ ಬಗ್ಗೆ. ಆ ನೈಟೇ ಗೊತ್ತಾಗಿದ್ದು ನನಗೆ. ಆ ಗೇಮ್ ಹೆಸರು ಚೌ ಚೌ ಸರ್.
ಚೌಸಾರ?
ಹ್ಞೂ.
ಸರಿ ಆಯಿತು, ಗೇಮ್ ಆಡಿದ್ಮೇಲೆ ಅದಾದ್ಮೇಲೆ ಏನಾಯಿತು?
ಹೋಗಿ ಮಲ್ಕೊಂಡ್ವಿ ಸರ್. ಆದರೆ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಡೇವಿಡ್ ಸತ್ತೋಗಿದ್ದ ಸರ್.
ಡ್ರಿಂಕ್ಸ್ ಮಾಡಿದ್ರಾ?
ಸ್ವಲ್ಪ.
ಡೀಟೈಲಾಗಿ ಹೇಳು, ಇಲ್ಲ ಅಂದರೆ ಟ್ರೀಟ್ಮೆಂಟ್ ಬೇರೆ ರೀತಿ ಇರುತ್ತೆ.
ನಿಜ ಸರ್, ನಿಜ ಸರ್, ಅಷ್ಟೇ.
ನಿಮ್ಮ ಫ್ರೆಂಡ್ಸ್ಗಳ ಮಧ್ಯದಲ್ಲಿ ಏನಾದರೂ ಜಗಳ ಇದೆಯಾ?
ಆ ಥರದ್ದೇನೂ ಇಲ್ಲ ಸರ್.
ನಿಜ ಹೇಳು.
ನಿಜವಾಗ್ಲೂ ಆ ಥರ ಏನೂ ಇಲ್ಲ ಸರ್.
ನಿಮ್ಮ ಫ್ರೆಂಡ್ಸ್ ಮಧ್ಯದಲ್ಲಿ ಬಿಸ್ನೆಸ್ ಅಂತ ಏನಾರು?
ನೋ ಸರ್, ಅವೆಲ್ಲ ಏನಿಲ್ಲ
ಊರು ಬಿಟ್ಟು ಹೋಗ್ಬೇಡ, ಮತ್ತೆ ಅವಶ್ಯಕತೆ ಇದ್ದರೆ ಕರಿತೀನಿ.
ಸರ್. ಅವ್ನು ನಮ್ಮ ಫ್ರೆಂಡು ಸರ್. ಹಾರ್ಟ್ ಅಟ್ಯಾಕ್ ಬಂದು ಸತ್ತೋದ. ಆದರೂ ನಮ್ಮ ಮೇಲೆ ಯಾಕೆ ಡೌಟು ಸರ್? ನಾವ್ಯಾಕೆ ಸಾಯಿಸ್ತೀವಿ ಅವನ್ನ
ಅದು ನಿಮಗೆ ಗೊತ್ತಿರಬೇಕು.
ಸರ್?
ಸರಿ ಸರಿ, ಇವಾಗ ನೀನು ಹೊರಡು.
Okay sir.
ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅನ್ಸಿದ್ರು ನಮಗೆ ಕಾಲ್ ಮಾಡು.
ಹಾಂ ಸರ್.
ನೋಡು, ನಿನ್ನ ಫ್ರೆಂಡ್ಸ್ ಎಲ್ಲರೂ ನಮ್ಮ ಸಸ್ಪೆಕ್ಟ್, ಅಷ್ಟು ಈಸಿಯಾಗಿ ಬಿಡಲ್ಲ. ಅವತ್ತು ರಾತ್ರಿ ಏನು ನಡೀತು? ಏನು ನಡೀತು? ನಿಜ ಹೇಳೋ ಲೈ, ನಿನಗೆ ಗೊತ್ತು ಅಂತ ನನಗೆ ಗೊತ್ತು ಕಣೋ. ನನಗೇನೂ ಗೊತ್ತಿಲ್ಲ.
ಹಾ, ಗೇಮ್ ಸ್ಟಾರ್ಟ್ ಮಾಡ್ದವನ್ನೇ ಸಾಯಿಸ್ಬಿಟ್ರಲ್ಲೋ. ಛೇ,
ಡೇವಿಡ್.
ಬಿತ್ತು.
ಲೋ ಡೇವಿಡ್, ಬರ್ತೀನಿ ತಡಿ. ಹಲೋ ವ್ಯೂವರ್ಸ್, ನಿಮಗೆ ತಿಳಿದಿರೋ ಚರಿತ್ರೆಯ ರಹಸ್ಯವನ್ನು, ಊಹೆಗೂ ಮೀರಿದ ಪ್ರಕೃತಿ ವಿಸ್ಮಯವನ್ನು, ಹಲವಾರು ಅದ್ಭುತಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಈ ರಹಸ್ಯ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬಂದಿದ್ದೇವೆ. ಇಲ್ಲಿವರೆಗೂ Bermuda Triangle, Egypt golden mummy, ಅಮೆರಿಕಾಲಿ alien landing, ಆದಿಮಾನವರಿಂದ ಕಂಪ್ಯೂಟರ್ವರೆಗೂ ಎಲ್ಲ ರಹಸ್ಯವನ್ನು ತಂದಿದ್ದೇವೆ. ಆದರೆ ಇವತ್ತು ಒಂದು ಭಯಂಕರವಾದ ಆಟದ ಬಗ್ಗೆ ತಿಳ್ಕೊಳ್ಳೋಣ. ಆಟ ಅಂದರೆ ಅದು ಮಾಮೂಲಿ ಆಟ ಅಲ್ಲ. ಯುದ್ಧ ರಂಗದಲ್ಲಿ ಹೋರಾಡೋ ಸೈನಿಕ ಯುದ್ಧದ ರಂಗದಿಂದ ಬದುಕಿ ಬರಬಹುದೇ ಹೊರತು ಈ ಗೇಮಿಂದ ಬದುಕಿ ಬರೋದು ಅಷ್ಟು ಸುಲಭ ಅಲ್ಲ. ಆಟ ಅಂದರೆ ಯಾವುದೋ ರೆಸ್ಲಿಂಗು, ಯಾವುದೋ ಕುಸ್ತಿ ಅನ್ಕೊಂಡ್ರಾ? ಖಂಡಿತವಾಗ್ಲೂ ಅಲ್ಲ. ಇದಕ್ಕೆ ತುಂಬ ದೊಡ್ಡ ಚರಿತ್ರೆನೇ ಇದೆ. ಮನುಷ್ಯನ ನಾಗರಿಕತೆ ಶುರುವಾದಾಗಿಂದ ಈ ಆಟ ಬಳಕೆಯಲ್ಲಿದೆ. ಪೂರ್ವಕಾಲದಲ್ಲಿ ರಾಜರು ಯುದ್ಧದ ಬದಲಾಗಿ ಈ ಆಟ ಆಡ್ತಿದ್ರು. ಯಾಕಂದ್ರೆ 4 ಜನಕ್ಕಿಂತ ಹೆಚ್ಚಾಗಿ ಆಟಾಡೋ ಈ ಆಟದಲ್ಲಿ ಆಟ ಆಡೋರು ಎಲ್ಲರೂ ಸತ್ತು ಕೇವಲ ಗೆದ್ದೋರು ಮಾತ್ರ ಉಳಿತಾರೆ. ಅಷ್ಟಕ್ಕೂ ಈ ಆಟದಲ್ಲಿರೋ ಮಾಯ ಏನು? ಅಷ್ಟಕ್ಕೂ ಏನಕ್ಕಿದೆಲ್ಲ ನಡೀತಿದೆ? ಒಂದು ಗೇಮ್ ಆಡಿದ್ರೆ ಮನುಷ್ಯರು ಸತ್ತೋಗ್ತಾರಾ? ಮನುಷ್ಯನ ಪ್ರಾಣವನ್ನೇ ತೆಗೆಯೋ ಶಕ್ತಿ ಆ ಗೇಮಿಗಿದ್ಯಾ? ಹೇಳೋ.
ಜೋಸೆಫ್, ಎಲ್ಲಿದೆಯೋ?
ನಮ್ಮ ವ್ಯಾಲಿ ಹತ್ರ ಕಣೋ.
ಲೋ ಮಗ, ಇದೆಲ್ಲ ಗೇಮಿಂದನೇ ಕಣೋ. ಆ ಗೇಮ್ನ ಗಾರ್ಸ್ ಗೇಮ್ ಅಂತ ಕೂಡ ಅಂತಾರಂತೆ ಕಣೋ. ಆ ಗೇಮಲ್ಲಿ ಸತ್ತೋದ್ರೆ ನಿಜವಾಗ್ಲೂ ಸತ್ತೋಗ್ತಾರಂತೆ ಕಣೋ.
ಏನೂ ಆಯ್ತು ನಿನಗೆ?
ಫಸ್ಟಿಂದ ನಂಗೆ ಈ ಗೇಮಲ್ಲಿ ಡೌಟ್ ಇತ್ತು ಕಣೋ, ಅದಕ್ಕೆ ಈಗ ಗೂಗಲ್ ಮಾಡಿದೆ. ತುಂಬ ಜನ ಈ ಗೇಮ್ ಆಡೇ ಸತ್ತೋಗಿದಾರಂತೆ ಕಣೋ.
ಲೋ ಮಾಮ್, ಇದೆಲ್ಲ ಯಾವುದೂ ಅಲ್ಲ. See, our lives are normal. ನೀನು ತುಂಬ ಯೋಚನೆ ಮಾಡ್ತಿದ್ಯಾ?
ಅದಲ್ಲ ಕಣೋ, ಗೇಮ್ ಪ್ರಕಾರ ಫಸ್ಟ್ ಡೇವಿಡ್ ಸತ್ತೋದ್ನಾ? ಈ ಗೇಮ್ ಪ್ರಕಾರ ನೆಕ್ಸ್ಟ್ ನೀನೇ.
ಹಾಂ, ಹುಚ್ಚಿಡ್ದಿದ್ಯೇನೋ ನಿನಗೆ? ಸರಿ, ನಿಜವಾಗ್ಲೂ ಆ ಗೇಮಿಂದನೇ ಆಗಿದ್ರೆ ನಾನು ಸತ್ತೋಗ್ಬೇಕಿತ್ತಲ್ವಾ? ನಾನು ಸತ್ತಿದ್ದೇನ ಹೇಳು?
ಲೋ ಡಬ್ಬ ನನ್ನ ಮಗನೇ, ನೀನು ಓವರ್ ಕಾನ್ಫಿಡೆನ್ಸ್ ಯಾಕೋ ನಿಂಗೆ? ಹೇಳೋದ್ ಕೇಳು.
ಏನಕ್ಕೂ ಫ್ರಸ್ಟ್ರೇಟ್ ಆಗ್ತಿದ್ಯಾ? ನೀನು ಟೆನ್ಷನ್ ತೊಗೊಂಬೇಡ, ನನಗೂ ಟೆನ್ಷನ್ ಕೊಡ್ಬೇಡ, ಅರ್ಥ ಆಯ್ತಾ? ಅನಾವಶ್ಯಕವಾಗಿ ಏನೇನೋ ಯೋಚನೆ ಮಾಡ್ತಾನೆ. We all miss David ಕಣೋ. ಹಂಗಂತ ಅಲ್ಲೇ ಸ್ಟಕ್ ಆಗೋಕ್ಕಾಗತ್ತಾ?
ಲೋ ಪ್ಲೀಸ್ ಕಣೋ, ಹೇಳೋದ್ ಕೇಳೋ.
ನಾನು ಹೇಳೋದನ್ನ ಕೇಳು. ಸೆಕೆಂಡ್ ನಾನೇ ಅಲ್ವಾ? ಹಾಗಾದ್ರೆ ನೆಕ್ಸ್ಟ್ ನಾನು ಸಾಯ್ಬೇಕಲ್ವಾ? ಒಂದು ವೇಳೆ ನಾನು ಸತ್ತೋದ್ರೆ ಇದೆಲ್ಲ ನಿಜ ಅಂತ, ಇಲ್ಲ ಅಂತ ಇಟ್ಕೋ, ಈ ವಿಚಾರನ ಇಲ್ಲೇ ಬಿಟ್ಬಿಡು. ಅರ್ಥ ಆಗ್ತಿದ್ಯಾ? ಇಡು.
ಛೈ!
ಹ್ಞೂ. ಹಲೋ ತೇಜ.
ಹಾ, ಹೇಳು.
ಅವತ್ತು ಗೇಮ್ ಆಡಿದ್ವಲ್ಲ, ಅದರಿಂದನೇ ಇದೆಲ್ಲ.
ಏನೋ ಮಾತಾಡ್ತಿದೀಯಾ?
ಒಬ್ರಾದ್ಮೇಲೊಬ್ರು ಸತ್ತೋಗ್ತಿದ್ದಾರೆ. ನನ್ನ ಗೆಸ್ ಏನಾದರೂ ಕರೆಕ್ಟ್ ಆದ್ರೆ ನೆಕ್ಸ್ಟ್ ಜೋಸೆಫೇ.